ಕಾರಕರಾದ ಸದ್ಗುರು ದೇವರ ದೇವೀಕ್ಷಣಾರಂಭಗಳಲ್ಲಿ ಅನಂತ ಅನಂತ ದೇವರನ್ನು ಪ್ರಣಾಮಗಳನ್ನು ಸಲ್ಲಿಸಿ ಪರಮ ಪೂಜ್ಯರು ಮುಮುಕ್ಷಗಳ ಹಿಂತ ಚಿಂತಕ ಹಿತಚಿಂತಕರಾದ ಅಷ್ಟಗೀದ ಪೂಜ್ಯ ಅಪ್ಪಾಜಿಯವರಿಗೆ ನಮನಗಳನ್ನು ಸಲ್ಲಿಸಿ ಪೂಜ್ಯ ಪೂರ್ಣಾನಂದ ಸ್ವಾಮೀಜಿ ಅವರಿಗೆ ಮೊದಲು ಮಾಡಿಕೊಂಡು ನಮ್ಮ ಸಾಧಕ ಬಂಧುಗಳಿಗೆ ನಮದುಗಳನ್ನು ಸಲ್ಲಿಸಿ ಪ್ರಿಯ ಸದ್ಭಕ್ತರೇ ಪ್ರತಿ ಅಮಾವಾಸ್ಯೆಗೆ ಒಂದು ಸತ್ಸಂಗ ಆಗಿ ಎಲ್ಲ ಭಕ್ತಾದಿಗಳನ್ನು ಕುನಿತು ಮಾಡುವ ಸಲುವಾಗಿ ನಮ್ಮ ಪೂಜ್ಯ ಅಪ್ಪಾಜಿಯವರು ನಮ್ಮೆಲ್ಲರ ಮೇಲೆ ಕರುಣ ಮಾಡ್ತಿದ್ದಾರೆ ಈ ಅಮಾವಾಸ್ಯ ಕಾರ್ಯಕ್ರಮದಲ್ಲಿ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿ ಗ್ರಂಥ ಆಧಾರ ಮಾಡಿಕೊಂಡು ಪ್ರತಿ ಅಮಾವಾಸ್ಯೆ ಒಂದೊಂದು ಶ್ಲೋಕ ಬಗ್ಗೆ ಗುಡಿ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡು ಬಂದಿವೆ ಬಹಳ ಸುಂದರವಾದ ವಿಷಯ ಇವತ್ತು ಏನಂದ್ರ ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರ ವಿಧನು ಕನಸೆಂದಲಿ ಇದು ಅರ್ಧ ಪಲ್ಲಲಿ ಹೋದ ಅಮಾವಾಸ್ಯ ಆಗಿತ್ತು ಅದರ ಮುಂದೆ ಇವತ್ತು ಶಂಭು ಶಂಭುಲಿಂಗವನ್ನು ಉಳಿಸಿ ಗಂಭೀರ ಸುಖಗಳು ಇರು ಎಂದು ಅರಪುವ ಹೋದ ಅಮಾಸೆಯಲ್ಲಿ ಏನ್ ಹೇಳ್ಕೊಬಂದ್ರ ಅಂದ್ರ ಸಂಸಾರ ಏನದ ಇದು ಅದ ವಿಷಮ ಸಂಸಾರ ಅದು ಅದರ ಮ್ಯಾಗ ಮೋಹ ಮಾಡಬೇಡ ಅಂತ ಹೇಳಿದ್ರು ಈಗ ಅದ್ರ ಮುಂದಿನ ಹೇಳುತ್ತಾರೆ ಮೋಹ ಮಾಡಬೇಡ ಅಂದ್ರೆ ಏನ್ ಮಾಡ್ಬೇಕು ಬಹಳ ಸುಂದರವಾಗಿ ಹೇಳ್ತಾರೆ ಏನು ಗಂಭೀರ ಸುಖಗಳು ಇರು ಅಂತ ಹೇಳ್ತಾರೆ ಅದು ಹೆಂಗ ಇರಕ ಬರ್ತದ ಅಂದ್ರ ಮಾರ ಬರದನ ಶಂಭು ವರಿಸಿದಾಗಲೇನೆ ಇರಕ ಬರ್ತದ ಅಂತ ಸಾಮಾನ್ಯ ಈ ಶಬ್ದಾರ್ಥಗಳನ್ನು ಹೇಳಿ ಎಲ್ಲ ಪೂಜ್ಯರು ಇವತ್ತ ಉಪದೇಶ ಮಾಡಬಾರ್ದ ಸದ್ಗುರು ಅಂತೆ ಕೆಲವೊಂದು ಮಾತ್ರ ನಾವು ಕೇಳ್ಬೇಕಂತೀನಿ ಮಾರಬರ್ದನ ಈ ಶಬ್ದದ ಅರ್ಥ ವಿಷಯಗಳನ್ನು ಜಯಿಸಿದಂಥ ಕಾಮ ರೂಪಿ ರಾಕ್ಷಸವನ್ನು ಕೊಂದು ಜಯ ಪಡೆದಂಥ ಶಂ ಲಿಂಗ ಶಂ ಅಂದ್ರೆ ಸುಖ ಭೂ ಅಂದ್ರೆ ಪಣಮ ಲಿಂಗ ಅಂದ್ರೆ ಪರಮಾತ್ಮ ಸುಖ ಪಡುವಂಥ ಪರಮಾತ್ಮನನ್ನು ಒಲಿಸು ಹೊಲಿಸು ಅಂದ್ರೆ ಅವನು ಕೃಪೆ ಪಡುಕು ಅಂತ ಈ ಶಬ್ದದ ಅರ್ಥ ಮುಂದೆ ಗಂಭೀರ ಸುಖಗಳು ಇರು ಎಂದು ಅನುಕೂಲ ಸ್ವಲ್ಪ ಚಿಂತನೆ ಮಾಡುವ ವಿಷಯ ಸುಖ ನಾವು ಪಡಿಬೇಕಂತೀವಿ ಇನ್ನೇನ್ ಹೇಳ್ಕಲ್ರಿ ಗಂಭೀರ ಸುಖದೋಳು ಪಡಿ ಅಂದಿಲ್ರಿ ಇರು ಅಂತಂದ್ರು ಇರು ಅಂದ್ರೆ ಮೊದಲಿದ್ದ ಈಗ ಇದ್ದಿದ್ದಿಲ್ಲ ಅದಕ್ಕೆ ಇರು ಅಂತ ನಂಗೆ ಇಲ್ಲಾಂದ್ರೆ ಬೇರೆ ರೀತಂದ್ರೆ ಪಡಿ ಅಂತ ಹೇಳ್ಬೋದಾಗಿತ್ತು ಈ ವಿಷಯ ತಿಳ್ಕೊಳೋಕ್ಕಿಂತ ಮುಂಚೆ ಸುಖ ಎಷ್ಟು ಪ್ರಕಾರ ಅವು ಸಾಮಾನ್ಯವಾಗಿ ಭಗವದ್ಗೀತಾನೇ ಮೂರು ಸುಖ ಹೇಳ್ಕೊಂಡ್ ಬಂದ ಸಾತ್ವಿಕ ಸುಖ ರಾಜಸಿಕ ಸುಖ ಅಂತ ಹೇಳ್ಕೊಂಡ್ ಆದ್ರ ಪರಮಾರ್ಥ ಶತ್ರುಕೋಟಿ ಒಳಗ ಬಹಳ ಸುಂದರ ಹೇಳ್ಕೊಂಡ್ ಬಂದಾರ ವಿಷಯ ಸುಖ ಬ್ರಹ್ಮ ಸುಖ ಪ್ರೇಮ ಸುಖ ಅಂತ ಹೇಳ್ಕೊಂಬಂದರು ವಿಷಯ ಸುಖ ಹೆಂಗದಂತಂದ್ರ ಕ್ಷಣಿತದ ರೀ ಒಂದು ಕ್ಷಣ ಇರ್ತದ ಮುಂದಿನ ಕ್ಷಣ ದುಃಖ ಕೊಟ್ಟು ಹೋಗ್ತದ ದುಃಖ ಮಿಶ್ರಿತ ವಿಷಯ ಸುಖ ಅದ ಹಾಸ್ಯವಾಗಿ ಅವರೆಲ್ಲ ಒಂದು ಕಥೆ ಕೊಟ್ಟು ಏನಂದ್ರ ಎಲ್ಲರಿಗೂ ಲಗ್ನ ನಂಗ್ನ ಮದುವೆ ಮದುವೆನೂ ಸುಖ ಅಂತ ಎಲ್ಲರೂ ಕಲಿಯಾಗಲ್ಲ ಅಲ್ಲಿ ಒಂದು ದೃಷ್ಟಾಂತ ಕೊಟ್ಟರು ರಾಸ್ಕಂಡ್ ಒಬ್ಬ ಹುಡುಗ ಹುಡುಗಿ ವಯಸ್ಸು ಬಂದವರು ಪ್ರೀತಿ ಮಾಡಿ ಮನೆ ಬಿಟ್ಟು ಓಡಿ ಹೋದ್ರು ಲಗ್ನ ಮಾಡ್ಕೊಂಡ್ರು ಒಂದು ಊರಾಗಿದ್ದರು ಅಂತ ಕಥೆ ಅಲ್ಲಿ ಬರ್ತದ ಹೊಸಾದ ನೋಡ್ರಿ ನೀವು ಪ್ರೀತಿ ಹೊಸದಿದ್ದಾಗ ಪಾರ ಅಂಬ ಅಂತ ಹೇಳ್ತಾರು ಹಿಂದಿವ ಪ್ರೀತಿ ಮಾಡ್ಕೊಂಡು ಹೋದ್ರು ಅವ್ರು ಬಿಟ್ಟು ಹೋದ್ರು ಮೊದಲ ಮೊದಲು ಮೊದಲು ಬಹಳ ಸುಖ ಅನಸ್ತದೆ ಮದುವೆ ಅಂದ್ರೆ ಅಂತ ಅವ್ರು ಕೊಟ್ಟದೇನು ಏನ್ ಹೇಳ್ತಾರ್ರಿ ಇಬ್ಬರು ಸ್ವಲ್ಪ ಒಂದು ಐದ್ ಐದಾರು ತಿಂಗಳೇ ಆಗಿತ್ತಂತ ಅವ್ರು ಯಾವ ಮನಿ ಮೇಲೆ ಇರ್ತಿದ್ರಲ್ಲ ಅಲ್ಲಿ ಒಬ್ಬ ಭಿಕ್ಷಕ ಒಬ್ಬ ಸಾಧು ತಂದಿ ಭಿಕ್ಷೆ ಡೈಲಿ ಬರ್ತಿದಾರಂತ ಈಗ ಅವ್ರು ಇಬ್ರು ಮನೆ ಬಿಟ್ಟು ಬಂದ್ರೆ ಜಗಳ ಚಾಲು ಆಗ್ಯಾವ ಕಂಪ್ಲೇಂಟ್ ಯಾರಿ ಹೇಳ್ಬೇಕು ಸಿಕ್ಕರಿ ಅಪ್ಪ ಸಾರ ಮದುವೆ ಬೇಡ ಬಂದಿಲ್ಲ ಅವ್ ಮುಂಜಾನೆ ಜೋರಿ ಜಗಳಾಗಿತ್ತು ಆಕಿ ಲಕ್ಷಣ ಗಿಡಕ್ಕೆ ಬಂದಂತ ಬಂದು ಸಾರುದಂತ ಯಾ ಎಲ್ಲ ಇವನ ಕಾಲ ಬಿಟ್ಟು ಬಂದೆ ಇವ ಮೊದಲ ಮದ ನನಗೆ ಚಂದ್ರಮುಖಿ ಅಂತೀತ ಯಾವಾಗ ಮದುವೆ ಕಿಲ್ ಮದ ಮದುವೆ ಆಗಿ ಅಗ ತಿಂಗಳಾಗಿತ್ತು ಸೂರ್ಯಮುಖಿ ಅನ್ನಾಕತ್ತ ಇವತ್ತು ಮುಂಜಾನೆ ಮುಂಜಾನೆ ಜ್ವಾಲಾಮುಖಿ ಅಂದ್ರಿ ಹೆಂಗ್ ಮಾಡ್ಬೇಕಿರಿ ಈ ಅಂತ ಕೇಳದ್ ಅಷ್ಟುದು ಅಂತಿ ಅವ್ ಯಾರಿಗೆ ಕೇಳಕ್ಕಟ್ಟಿದ್ರಿ ಇಲ್ಲ ಅವ್ ಹುಡ್ಕೋತ ಯಪ್ಪ ಆಕಿ ತಾಂದ್ ಹೇಳುದು ನಾನೇನ್ ಕೇಳ್ತೀನಿ ಅಂತ ಅಂದ ಮದ್ವಿ ಅವಕಿನ ಮುಂಚೆ ಈಕಿ ನನಗ ಪ್ರಾಣ ನಾಥ ಅಂತಿದ್ರು ಅಗಣ ಬರೀ ನಾಥ ಜನ ಚಾಲು ಮಾಡಿದ್ರು ಇವತ್ತು ಮುಂಜಾನೆ ಜಗಳ ಮಹಿಳೆಯ ಅನಾಥ ಮಳೆ ಹಾಡಲಿಕ್ಕೆ ಇಟ್ಟ ಸರಿಯಾಗಿ ನಾವು ಎಲ್ಲ ಬಿಟ್ಟು ಅಂತ ಸಮರ್ಥ ಇದು ಸತ್ಯ ಸುಖ ಇದು ಸುಖ ವಿಷಯ ಸುಖ ಇದು ಸತ್ಯವಲ್ಲ ಸಂಸಾರ ಸುಖ ಇದು ನಿತ್ಯ ಕ್ಷಣಿಕ ಮೋಸಾಗಿ ನಾವು ಜೀವನ ಹಾಳು ಮಾಡ್ಕೊತೀವಿ ಅಂತ ಹೇಳಿದ್ರು ಮುಂದೆ ಬ್ರಹ್ಮ ಸುಖ ಅಂತ ಕೊಟ್ಟಾರೆ ಅಲ್ಲಿ ಪರಮಾರ್ಥ ಶತಕೋಟಿ ಒಳಗೆ ಏನ್ ಬ್ರಹ್ಮ ಸುಖ ಒಂದೇ ತರ ಇರ್ತದ ಅಂತ ಹೇಳ್ಕೊಂಡ್ ಬಂದರು ಆಮೇಲೆ ಭಕ್ತಿ ಸುಖ ಪ್ರೇಮ ಸುಖ ಇದು ಬೆಳಕೋತ ಹೋಗ್ತದ ಅಂತ ಬಂದು ಇಲ್ಲಿ ಗಂಭೀರ ಸುಖಗಳು ಇದು ಎಂದು ಅರುಪುವ ಆ ಶಬ್ದದಲ್ಲಿ ಸಚ್ಚಿದಾನಂದ ರೂಪ ಆದ ಪರಮಾತ್ಮ ಆ ಪರಮಾತ್ಮನ ಸ್ವರೂಪ ಏನದ ಅದೇ ಈ ನಮ್ಮ ಸ್ವರೂಪದ ಅಂತ ಹೇಳ್ಕೊಂಡು ಬಂದು ಬಹಳ ಚಂದಲ್ಲಿ ವ್ಯಾಖ್ಯಾನ ಮಾಡಿದ್ರು ಸತ್ ಸತ್ ಅಂದ್ರೆ ಮೂರು ಕಾಲುಗಳ ಸ್ವೀಕಾರವಾಗಿತ್ತು ಅಂತ ಸತ್ಯ ಮೂರು ಕಾಲುಗಳು ಯಾವುದೇ ಇರ್ತದೆ ಅದಕ್ಕೆ ಸತ್ಯ ಅನ್ನಬೇಕು ಆ ಸತ್ತು ತಿಳ ಸತ್ಯವನ್ನು ತಿಳಿದಂತ ಸದುಗುರುಗಳು ಪರಮಾತ್ಮ ಸ್ವರೂಪನೇ ಇರ್ತಾರ ಅಂತ ಹೇಳಿ ಬಹಳ ಸುಂದರವಾಗಿ ಅದು ನನಗೆ ಓದಿದ್ದು ಬಹಳ ಚಂದ ಅಷ್ಟೇ ಅಂದ್ರೆ ಚಿತ್ ಸತ್ ಆಗಿದ್ರೆ ಚಿತ್ತ ಚಿತ್ತ ಚಿತ್ತೇನ್ರಿ ಪರಮಾತ್ಮನಿಗೆ ಒಂದೇ ಕ್ಷಣದಾಗಿ ಎಲ್ಲದರದ ತರದ ಜ್ಞಾನದಂತೆ ನಮ್ದು ಜ್ಞಾನ ಇಲ್ರಿ ಒಂದ್ ವೇಳೆ ನಮ್ದು ಜ್ಞಾನ ಆಗ್ತಿತ್ತು ನಿಮ್ಮ ಮನಸ್ಸಿನ ಪ್ರತಿಯೊಬ್ಬರ ಮನಸ್ಸಿನ ಏನಲ್ಲ ಅನ್ನೋದು ಜ್ಞಾನ ಆಗ್ತಿತ್ತು ಅಂದ್ರೆ ಐದೇ ನಿಮಿಷನೇ ಆಗಿ ಜಗತ್ ಹಾಳೆ ಹೋಗ್ತಿತ್ತು ಅಂತ ಒಂದು ಕಲ್ಪನೆ ಮುಂದವ್ರು ಹೇಳ್ತಾರ ಸದ್ಗುರು ಪರಮಾತ್ಮನಿಗೂ ಕೂಡ ಅವ ಅಂತಃಕರಣ ಒಳಗದಾನ ವ್ಯಾಪಕದನ ಸದ್ಗುರು ಪರಮಾತ್ಮ ಸಚ್ಚಿದಾನಂದ ರೂಪಾಯಿ ವ್ಯಾಪಕನೇ ಆಗದಾನ ಅಂತ ಅಂದ ಮೇಲೆ ಪ್ರತಿಯೊಬ್ಬ ಅಂಥಕರಣೆಗಳು ಅದಾನ ಪ್ರತಿಯೊಬ್ಬರ ಮನಸ್ಸಿನ ಏನ್ ನೋಡಿದ್ರೆ ಅವ್ರಿಗೆ ಬರ್ತದ ಆದ್ರೆ ಅವರು ಕರುಣ ಮಾಡ್ತಾರೆ ನಮ್ನೆಯಲ್ಲಿ ಕರುಣ ಮಾಡಿ ಈ ಜೀವ ಉದ್ಧಾರ ಆಗಲಿ ಅಂತ ಅತಿ ಪ್ರಯತ್ನ ಮಾಡ್ತಾರ ಸಿದ್ಧಾರ್ಥಪ್ಪಗಳವರು ಜೀವನದಲ್ಲಿ ಅನೇಕ ಘಟನೆಗಳಾದವರು ಸಿದ್ಧಾರ್ಥಪ್ಪ ಅವರು ಅಕ್ಕಲ್ ಕೂಡ್ ಶರಣ್ ಗೊತ್ತೈತಿ ಅಕ್ಕಲ್ ಕೂಡ್ ಶರಣ್ರೆ ಇವಾಗ ಸಿದ್ಧಾರ್ಡ್ರು ಲಿಂಗ ಕಟ್ಗಳಂಗಿಲ್ಲ ಅಂತ ತಿಳ್ಕೊಳಂಗ ಲಿಂಗ ಕಟ್ಟಿ ಬರ್ತೀವಿ ಸಿದ್ಧಾರ್ಡ್ರಿಗೆ ಅಂತ ಹೊಂಟಿದ್ರು ಅಂತ ಕಲ್ಕೋಡ್ ಶರಣ ಅವಾಗ ಅವ್ರೇನ್ ಅಂದ್ರೆ ಸಿದ್ಧಾರ್ಡ್ರಿಗೆ ನೋಡಿಲ್ಲ ಕಲ್ಕುಡ್ಸಂಡ್ ಅಂತ ಕೇಳಿ ಹೊಂಟಾರ ಹುಬ್ಳಿ ಹೋಗುವಾಗ ಏನಾವ್ರು ಮುಟ್ಟಿದ್ದಿಲ್ರಿ ನೀನು ತಂಗ ಚಕಡಿ ಒಳಗ ಸಿದ್ಧಾರ್ಡ್ ಅಪ್ಪ ಹೊಂಟಿದ್ರಂತ ಮಗಲು ನೋಡ್ಮ್ ಅಕ್ಕಲ್ ಕೊಟ್ಟು ಶರಣ್ ಹೋಗುವಾಗ ಏ ತಡಿ ನಿಂದ್ರಿಸಿದ್ರಂತ ಕಾಂಗ್ರಿಗೆ ನಿಂದಿಸಿ ಆ ಯಾರ ಅಕ್ಕಲ್ ಕೊಟ್ಟು ಶರಣ್ರ ಕೇಳಿದ್ರಂತೆ ಏನ್ ಶರಣ ಪದ ಅಂತ ಹೇಳಿದ್ರು ಚಂದ್ರು ನೋಡಿದ್ರಿ ಅಸರಿ ನೋಡಿಲ್ಲ ಆಮೇಲೆ ಏನ್ ಕೇಳಿದ್ರಂತೆ ಯಾಕೋ ಲಿಂಗ ತೊಂಬಂದೇ ನಾನು ಕೇಳಿದ್ರು ಕೇಳಿದ್ರಂತ ಸಿದ್ಧ ಹೆಂಗ್ ಗೊತ್ತಾಗ್ತೀರಿ ಸಿದ್ಧಾರ್ ಎಲ್ಲರ ಮನಸ್ಸಿನ ಆಗದಾರೆ ಎಲ್ಲರ ಅಂತಃಕರಣೆ ಆಗದಾರ ಅಂಥ ಸಿದ್ಧಾರ್ಡು ನಮ್ಗು ಗುರುಗಳಾಗಿ ಪ್ರಾಪ್ತದಾರ ತತ್ಸ್ವರೂಪಿ ಅಪ್ಪುಗಳು ಇದಾರೆ ನಮ್ಮ ಅಂತಃಕರಣೆ ಏನೇನಾಗ ಅವ್ರಿಗೆಲ್ಲ ಬರ್ತದ ನಾವು ಸಮರ್ಪಣೆ ಮಾಡಿ ನಮ್ಮ ಮನಸ್ಸಿನ ಭಾವನೆಗಳು ವ್ಯಕ್ತ ಮಾಡಿ ನಮ್ಮ ಕಲ್ಯಾಣ ಮಾಡಿದ್ರು ನಾಥ ಅಂತ ಹೇಳಿದ್ರ ಪೂಜೆ ಅಪ್ಪಾಜಿ ಅವರು ಕರುಣಶಾಲಿ ಇದ್ದಾರೆ ನಮ್ಮಲ್ಲಿ ಕರುಣಾ ಮಾಡಿ ನಾವು ಜ್ಞಾನ ಸ್ವರೂಪವಾಗಿ ಮುಕ್ತ ಈ ಮನುಷ್ಯ ಜನ್ಮದ ಧರ್ಮದ ಅದಕ್ಕೆ ಇಂಥ ಕೃಪೆ ನಮ್ಮ ನಿಮ್ಮ ಎಲ್ಲರ ಮೇಲೆ ಮಾಡಿ ಅಂತ ಹೇಳಿ ಎಲ್ಲ ಪೂಜ್ಯರು ಈ ವಿಷಯ ಕುರಿತು ಹೇಳ್ತಾರೆ ನಮ್ಮ ತಲುಡಿಗಳನ್ನು ಸದ್ಗುರು ಚನ್ನಕ್ಕೆ ಅರ್ಪಿಸಿ ಹರಿ ಹೋಗ್ತದೆ ಸತ್ ಹೋಗ್ತದೆ ಇಲ್ಲಿವರೆಗೆ ತಮ್ಮ ಪ್ರವಚನ ಇರುವಂತಹ ಪೂಜ್ಯ ಅನಂತ ಹನಂತ ಪ್ರಣಾಮಗಳ ಅದೇ ರೀತಿ ಇದೇ ವಿಷಯ ಕುರಿತಂತೆ ಶ್ರೀ ಚೌಧರಿ ಸಾಧಕರು ಬೀದರ್ ಅವರು ತಮ್ಮ ಪ್ರವಚನವನ್ನು ನೀಡಬೇಕಂತ ಅವರಲ್ಲಿ ವಿನಂತಿಸಿಕೊಂಡರು